Hi friends, welcome back our channel. Friends, ನಾನಿಲ್ಲಿ ಸೌತೆಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ಉಪ್ಪು, ಒಂದೆರಡು ಕಾಳು ಮೆಣಸು ಹಾಕ್ಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿದ್ದೀನಿ. ಇದು ಕುಡಿಯೋದ್ರಿಂದ ಫ್ರೆಂಡ್ಸ್, ಇದು ಹೇರು ಚೆನ್ನಾಗಿ ಗ್ರೋತ್ ಆಗುತ್ತೆ, ಬ್ಲ್ಯಾಕ್ ಆಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ಡೈಲಿ ಒಂದೊಂದು ಕುಡಿಯೋದ್ರಿಂದ ಹೇರ್ ಫಾಲ್ ಕಂಟ್ರೋಲ್ ಬರುತ್ತೆ. ತುಂಬ ಚೆನ್ನಾಗಿತ್ತು, ಸ್ಕಿನ್ಗೂ ಕೂಡ ಒಳ್ಳೆಯದು. ಅದಕ್ಕೋಸ್ಕರ ನಾನು ಶಶಿ ಇಬ್ಬರು ಡೈಲಿ ಕುಡಿತಾ ಇದ್ದೀವಿ ಇದನ್ನು, ತುಂಬ ಒಳ್ಳೆಯದು. ನಾನು ಈವ್ನಿಂಗು ಅದಾದಮೇಲೆ ಕಂಟಿನ್ಯೂ ಮಾಡಿರಲಿಲ್ಲ ವ್ಲಾಗು. ಈವ್ನಿಂಗು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬಂದಿದ್ದೆ, ಅದನ್ನೆಲ್ಲ ಎತ್ತಿಡ್ತಾಯಿದ್ದೀನಿ. ಈ ಥರ ಕ್ಯಾರೆಟು ತುಂಬ ದಿನ ಆಯಿತು ಸಿಕ್ಕಿರಲಿಲ್ಲ. ಅಂದರೆ ಉದ್ದಕ್ಕೆ ಬರುತ್ತಲ್ವಾ, ಈ ಹಲ್ವ ಮಾಡ್ತಾರೆ ಇದರಲ್ಲಿ ಒಂಥರ ಕೆಂಪು ಕ್ಯಾರೆಟು, ರೆಡ್ ಕ್ಯಾರೆಟ್ ಅಂತ ಅಂತಾರಲ್ವ, ಅದನ್ನು ನಾನು ಅದಕ್ಕೆ ಸ್ವಲ್ಪ ಅದು ನೋಡ್ತಿದ್ದಂಗೆ ಇಷ್ಟ ಆಯಿತು, ಕ್ಯಾರೆಟ್ ಹಲ್ವ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೆ. ಅದನ್ನೆಲ್ಲ ಎತ್ತಿಟ್ಟಿದ್ದೀನಿ ಫ್ರಿಜ್ಗೆ ಸ್ವಲ್ಪ. ಇವಾಗ ಸ್ವಲ್ಪ ಹಲ್ವ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಸಿಪ್ಪೆಲ್ಲ ತೆಗೆದುಬಿಟ್ಟು ತುರ್ಕೊತಾ ಇದ್ದೀನಿ. ನಾನು ಅಡುಗೆ ರೆಡಿ ಮಾಡ್ಕೊತಿದ್ದೆ ನೈಟು, ಸ್ವಲ್ಪ ಸ್ಪೆಷಲಾಗಿ ಏನಾದ್ರು ಇರಲಿ ಅಂತ ಹೇಳ್ಬಿಟ್ಟು. ಶಶಿ ಬಂದು ಇಲ್ಲಿ ಬ್ರೆಡ್ ಆಮ್ಲೆಟ್ ಏನೋ ಮಾಡ್ತಿದ್ದಾರೆ, ನನಗೆ ಗೊತ್ತೇ ಇರಲಿಲ್ಲ. ಆಮೇಲೆ ಮೊಟ್ಟೆ ತೊಗೊಬಾ ಅಂದರು, ನಾನು ತರೋಣ ಅಂತ ಹೋಗಿದ್ದೆ. ಅಷ್ಟರಲ್ಲೆಲ್ಲ ಕಟ್ಟಿಂಗೆಲ್ಲ ಮಾಡ್ಕೊತಾಯಿದ್ರು, ರೆಡಿ ಮಾಡ್ಕೊತಾಯಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಈ ಥರ. ಅಂದರೆ ಆಮ್ಲೆಟ್ ಮಾಡಿಬಿಟ್ಟು ಬ್ರೆಡ್ ರೋಸ್ಟ್ ಮಾಡಿಬಿಟ್ಟು ಆಮ್ಲೆಟ್ನ ಮಧ್ಯಕ್ಕೆ ಹಾಕ್ಕೊಂಡು ಬ್ರೆಡ್ ಹಾಕ್ಕೊತಿದ್ದೋ. ಬಟ್ ಇದು ಡಿಫ್ರೆಂಟಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಥರ ಹಸ್ಬೆಂಡ್ ಬಂದು ಅಡುಗೆ ಮಾಡಿಕೊಟ್ರೆ ತುಂಬ ಖುಷಿ ಅಂತ ಅನಿಸುತ್ತೆ. ಯಾವಾಗಲೂ ನಾವೇ ಮಾಡಿ ಬೋರಾಗಿರುತ್ತೆ. ಅಟ್ಲೀಸ್ಟ್ ಒಂದು ಈ ಥರ ಸಿಂಪಲಾಗಿರೋದು ಏನಾದರೂ ಮಾಡಿಕೊಟ್ರೆ ಒಂಥರ ಸಖತ್ ಖುಷಿ ಅನಿಸುತ್ತೆ.
ಫ್ರೆಂಡ್ಸ್, ಇಲ್ಲಿ ಮೊಟ್ಟೆ ಹಾಕ್ಕೊಂಡಿದ್ದಾರೆ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡಿದ್ದಾರೆ. ಇವಾಗ
ಸಾಕಿಷ್ಟು.
ಎಲ್ಲ ಇನ್ನೊಂಚೂರು ಹಾಕು.
ಜಾಸ್ತಿ ಉಪ್ಪು ಉಪ್ಪು ಆಗ್ಬಿಡುತ್ತೆ ಮನೆ ಹೇಗೆ?
ಉಪ್ಪು ಹಾಕೊಂತಿದ್ದಾರೆ ಈಗ. ಏನೋ ಬ್ರೆಡ್ ಆಮ್ಲೆಟ್ ಮಾಡ್ತಿರ್ಬೇಕು ಅಂತ ಅನಿಸುತ್ತೆ.
ಏ ಖಾರದ ಪುಡಿ.
ಆಹಾ. ಈಗ ಚಿಲ್ಲಿ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾವ್ರೆ. ಆ ಕಡೆ
ಬಾಣ್ಲಿ.
ಪ್ಯಾನು.
ಏನೋ.
ಫ್ರೆಂಡ್ಸ್, ಇಲ್ಲಿ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ರೋಸ್ ಹಾಕೊತಿದ್ದೀನಿ. ಎಲ್ಲ ನೀಟಾಗೆಲ್ಲ ಬಿಡಿಸಿಟ್ಕೊಂಡಿದ್ದೆ. ಇದನ್ನು ರೋಸ್ ವಾಟರ್ ಮಾಡ್ಕೊತಿದ್ದೀನಿ. ಮನೇಲಿ ಈಸಿಯಾಗಿ ಮಾಡ್ಕೊಬೋದು ರೋಸ್ ವಾಟರ್ನ. ಚೆನ್ನಾಗಿ ಕುದೀತಿರೋ ಬಿಸಿನೀರಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಅದು ಚೆನ್ನಾಗೆ ಕಲರೆಲ್ಲ ಬಿಟ್ಕೊಂಡು ಚೆನ್ನಾಗಾಗುತ್ತೆ. ನೋಡಿ, ಕಲರ್ ಬಿಟ್ಕೊತಾ ಇದೆ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ.
ಹಾಗೆ ಮುಚ್ಚಿಟ್ಬಿಡ್ತೀನಿ ಸ್ವಲ್ಪ ಹೊತ್ತು. ಈಗ ಆಯಿಲ್ ಹಾಕೊತಿದ್ದಾರೆ. ಅಡುಗೆ ಎಷ್ಟೊಂದು ಬರುತ್ತೆ, ಬಟ್ ಮಾಡೋದಿಲ್ಲ ಅಷ್ಟೇ.
ಬರ್ತದೆ.
ಇನ್ನೇನು?
ಏನು ಬಂದದ್ದು?
ಹಾಂ.
ಏನು ಬಂದದ್ದು?
ಹೆಚ್ಚಾಯಿತು, ಅದು ಕಮ್ಮಿ ಆಯಿತು ಅಂತ ಕರೆಕ್ಟಾಗಿ ಹೇಳ್ತಾರೆ. ಆದರೆ ನನಗೆ ಅಡುಗೆನೇ ಬರಲ್ಲ ಅಂತ ಸುಮ್ಮನೆ ಹೇಳ್ತಾರೆ. ಎಲ್ಲ ಬರುತ್ತೆ. ಬ್ರೆಡ್ಗೆ ಡಿಪ್ ಮಾಡ್ತಿದ್ದಾರೆ. ಹಾಂ.
ಬಟ್ಟೆ ಕೊಡಿ.
ಸಿಮ್ಮಲ್ಲೇ ಮಾಡು, ಚೆನ್ನಾಗಿ ಬೇಯ್ತದೆ.
ಎಷ್ಟೊತ್ತು ಅಂತ?
ಏನಾದರೂ ಹೇಳಿ, ಯಾವಾಗಿಂದ ಅಡುಗೆ ಕಲ್ತಿತ್ತು ಅಂತ. ಹ್ಞೂ, ಬೈಲಿ ಇರು.
ಫುಲ್ ಕರ್ಗ ಹೋಯ್ತದೆ.
ಬರೀ. ಹ್ಞೂ, ನಿಮ್ಮ ಪಪ್ಪ ಅಡುಗೆ ಮಾಡ್ತವ್ರು ನೋಡು.
ಮಮ್ಮಿ, ಇದೇನು?
ಹ್ಞೂ.
ಇದೇನು ಬ್ರೆಡ್ ಐತೆ?
ಹ್ಞೂ, ನಿಂಗೇನೋ ಸ್ನ್ಯಾಕ್ಸ್ ಮಾಡಿಕೊಡ್ತಿದ್ದಾರೆ. ಚೊಂಬು.
ಯಾವ ಸ್ನ್ಯಾಕ್ಸ್ ಪಾಪ? ಯಾವ ಸ್ನ್ಯಾಕ್ಸು?
ಯಾವ ಸ್ನ್ಯಾಕ್ಸು?
ಏನ್ ಮಮ್ಮಿ?
ಯಾವ ಸ್ನ್ಯಾಕ್ಸು ಅಂತ ಕೇಳ್ತಾ ಇರೋದು ಮಗ.
ಏನಾದ ಒಂದು.
ಚೆನ್ನಾಗಿ ಎರಡು ಕಡೆ ರೋಸ್ಟ್ ಮಾಡಬೇಕು.
ಎರಡೆರಡು ಆಗ್ತಿದೆ
ಮತ್ತೆ ಹಾಕೊಂತಿದ್ದಾರೆ.
ಮಮ್ಮಿ, ಬರೀ ಬ್ರೆಡ್ ತಿಂದ್ರೆ ಚೆನ್ನಾಗಿದೆ.
ಹ್ಞೂ.
ಬರೀ ಬ್ರೆಡ್ ತಿನ್ನೋದು ಅದೊಂದು ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿ.
ಹ್ಞೂ.
ಮಮ್ಮಿ, ಬೆಡ್ ರೋಸ್ಟ್ ಮಾಡ್ಕೊಡ್ತಾ ಇದ್ದಲ್ಲ, ನಾಳೆ ಏನೋ ಮಾಡ್ಕೊಡ್ತೀರಾ?
ಹ್ಞೂ. ಹ್ಞೂ.
ಪಪ್ಪ.
ಬೆಡ್ ರೋಸ್ಟ್ ಅಲ್ಲ, ಬ್ರೆಡ್ ರೋಸ್ಟ್.
Bread roast. Mummy, ಮೊಟ್ಟೆನ ಜೋರಾಗಿ ಹಿಂಗೆ ಎಸ್ತ್ರೆ ಅದು ಗಟ್ಟಿಯಾಗಿರೋದಕ್ಕೆ ಒಡೆದೇ ಹೋಗ್ಬಿಡುತ್ತೆ ತಾನೆ?
ಹ್ಞೂ. ಹ್ಞೂ.
ಆ ಗ್ಲಾಸ್ ಇದ್ದಂಗೆ ಗ್ಲಾಸ್ ಹಿಂಗೆ ಕಬ್ಬಿಣದಿಂದ ಒಡೆದು ಹಾಕ್ಬಿಟ್ರೆ.
ಹ್ಞೂ.
ನನ್ನ ಪಾಡಿಗೆ ನಾನು ಡಿನ್ನರ್ಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಅವರು ಸ್ನ್ಯಾಕ್ಸಾಗಿ, ಈವ್ನಿಂಗ್ ಸ್ನ್ಯಾಕ್ಸಾಗಿ ಬ್ರೆಡ್ ಆಮ್ಲೆಟ್ ಮಾಡಿದ್ರು. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಪರೀಕ್ಷಿತ್ಗಂತೂ ತುಂಬ ಇಷ್ಟ ಆಯಿತು. ಅವನು ಎಗ್ ತಿನ್ನೋದಿಲ್ಲ ಅಷ್ಟಾಗಿ, ಇಷ್ಟಪಟ್ಟು ತಿನ್ನೋದಿಲ್ಲ. ಬಟ್ ಇದನ್ನು ಮಾಡಿದ ಮೇಲೆ ಶಶಿ ಮಾಡಿರೋದನ್ನ ಪರೀಕ್ಷಿತ್ ತುಂಬ ಇಷ್ಟಪಟ್ಟು ತಿಂದ. ಮತ್ತು ಅವ್ರು ಏನೇ ಮಾಡಿದ್ರು ನೀಟಾಗಿ ಡೆಕೋರೇಟಿವ್ ಆಗಿ ನೋಡೋಕೆ ಅಟ್ರಾಕ್ಟಿವ್ ಆಗಿರೋ ಥರ ಮಾಡ್ತಾರೆ. ಅದೊಂದು ಸಖತ್ ಖುಷಿ ಅನಿಸುತ್ತೆ. ಒಂದು ನಾನು ಏನಾದರೂ ಒಂದು ಬರ್ಫಿ ಏನೇ ಮಾಡಿದ್ರೂ ಅವರು ನೀಟಾಗೆ ಡೆಕೋರೇಷನ್ ಮಾಡಿಕೊಡ್ತಾರೆ, ಕಟ್ ಮಾಡಿ ನೀಟಾಗೆ ಅರೇಂಜ್ ಮಾಡಿಕೊಡ್ತಾರೆ. ತುಂಬ ಟ್ಯಾಲೆಂಟ್ ಇದೆ ಇವ್ರಿಗೆ. ತುಂಬ ಅಡುಗೆಗಳು ಬರುತ್ತೆ, ಬಟ್ ಮಾಡಿಕೊಡಲ್ಲ. ಟೈಮ್ ಇದ್ದಾಗ ನನಗೆ ತುಂಬ ಹೆಲ್ಪ್ ಮಾಡಿಕೊಡ್ತಾರೆ. ತುಂಬ ಖುಷಿ ಅನಿಸುತ್ತೆ ಈ ಥರ ಗಂಡನ ಪಡೆಯೋದಕ್ಕೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಹೆಂಗೆ ಮಾಡಿದ್ದಾರೆ ಅಂತ, ಟೇಸ್ಟ್ ಹೆಂಗಿದೆ ಅಂತ ನೋಡ್ಬಿಟ್ಟು ಅವರೇ ಹೇಳ್ತಾರೆ.
ಹಾಂ, ನಾನು ಹೇಳ್ತೀನಿ.
ಹ್ಞೂ,
ಪರೀಕ್ಷಿತ್ ತಿನ್ಸು.
ಪಿಜ್ಜಾ ಅಂತೆ,
ಚೆನ್ನಾಗಿರ್ತದ.
ಫೀಸ್ ಹಿಂಗೆ ತಾನೇ ಇರೋದು? ಹ್ಞೂ.
ಪಿಜ್ಜಾ ಥರ ಐತೇನೆ.
ಮೊಟ್ಟೆ ಪಪ್ಸು.
ಹ್ಞೂ.
ಮೊಟ್ಟೆ ಪಪ್ಸ್.
ನಾನಿಲ್ಲಿ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ, 1 ಇಂಚ್ ಶುಂಠಿ, ಒಂದು 5-6 ಇಳ್ಕು ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಒಂದೇ ಒಂದು ಸ್ಮಾಲ್ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊತೀನಿ. ಹಸಿ ಮಸಾಲೆ ಬೇಕಾದ್ರೆ ನೀವು ಫ್ರೈ ಮಾಡು ಕೂಡ ಹಾಕ್ಕೊಬೋದು. ನಾನಿಲ್ಲಿ ಸ್ವಲ್ಪ ಗೋಡಂಬಿ ಹಾಕೋತಿದ್ದೀನಿ. ಸ್ವಲ್ಪ ರಿಚಾಗಿರಲಿ ಗ್ರೇವಿ, ಕ್ರೀಮಿ ಟೆಕ್ಸ್ಚರಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರ್ತೀನಿ. ನಾನು ಸ್ವಲ್ಪ ಸ್ವಲ್ಪ ಪಾಲು ಹಾಕಿದ್ದು ಅದನ್ನ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಬಿಸಿನೀರಿಗೆ ಹಾಕಿ ಕುದಿಸ್ಕೊತ, ಬಿಸಿನೀರು ಹಾಕಿದ್ದೀನಿ ಅಷ್ಟೇ. ಆ ಕಡೆ ರೋಸ್ ವಾಟರ್ ಕೂಡ ಸೋಸ್ಕೊತಾ ಇದ್ದೀನಿ. ಆ ಕಡೆ ಬಾಣಲಿ, ಚಿಕ್ಕ ಬಾಣಲಿಲಿ ನಾನು ಬಟಾಣಿ ನೆನ್ಸೋಕ್ಕಿಟ್ಟಿದ್ದೀನಿ. ಹಸಿ ಬಟಾಣಿ ಈಗ ಏನಾಗುತ್ತೆ ಅಂದರೆ ಗ್ರೇವಿಗಳಿಗೆ ಪಲಾವ್ಗೆಲ್ಲ ಹಾಕಿದ್ರೆ ಸ್ವಲ್ಪ ಗಟ್ಟಿ ಬರ್ತಿದೆ. ಅದಕ್ಕೋಸ್ಕರ ಬೇಯಿಸ್ಕೊತಾ ಇದ್ದೀನಿ ಸ್ವಲ್ಪ. ರೋಸ್ ವಾಟರ್ ಕೂಡ ರೆಡಿ ಆಯಿತು. ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ, ನ್ಯಾಚುರಲಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೊಬೋದು. ನಾನಿವಾಗ ಅದಕ್ಕೆ ಹೇಗಿದ್ರೂ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೆ. ಚಪಾತಿ ಮತ್ತು ಗೀ ರೈಸ್ ಮಾಡ್ತಿದ್ದೆ. ಸ್ವಲ್ಪ ಇತ್ತಲ್ವ ಅದು ಪಾಲಕು, ಅದನ್ನು ಅದನ್ನು ಹಾಕ್ಕೊಂಡು ಪಾಲಕ್ ಚಪಾತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ. ಈ ಕಡೆ ನಾನು ಕಡಾಯಿಗೆ ಸ್ವಲ್ಪ ರುಬ್ಬಿಟ್ಕೊಂಡಿರೋ, ಸಾರಿ, ತುರಿದಿಟ್ಕೊಂಡಿರೋ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ನಾನು ತುಪ್ಪ ಎಣ್ಣೆ ಏನೂ ಹಾಕ್ಕೊಂಡಿಲ್ಲ, ಯಾಕಂದರೆ ತುಪ್ಪ ಹಾಕಿದ್ರೆ ಶಶಿ ತಿನ್ನೋದಿಲ್ಲ. ಅದಕ್ಕೋಸ್ಕರ ಡ್ರೈ ಆಗಿ ಹಾಗೆ ಹುರ್ಕೊತಾ ಇದ್ದೀನಿ. ಆ ಕಡೆ ಈ ಕಡೆ ಹುರ್ಕೊತಾ ಇದ್ದೀನಿ. ಈ ಕಡೆ ಇದನ್ನು ಇಟ್ಕೊಂಡಿದ್ದೀನಿ, ಇದಕ್ಕೆ ಚಪಾತಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಕೂಡ ನಾನು ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಪಾಲಕ್ ಪ್ಯೂರಿ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಒಂದೊಂದು ಚಪಾತಿ ಮತ್ತು ಸ್ವಲ್ಪ ಗೀ ರೈಸ್ ಹಾಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾಯಿದ್ದೀನಿ. ವೆರೈಟಿ ಇರಲಿ, ಸ್ವಲ್ಪ ಕ್ವಾಂಟಿಟಿಲಿ ಇರಲಿ ಅಂತ. ಈ ಕಡೆ ಸ್ವಲ್ಪ ಹಾಲು ಕೂಡ ಹಾಕ್ಕೊಂಡಿದ್ದೀನಿ, ಗಟ್ಟಿ ಹಾಲು. ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಆ ಕಡೆ ಈರುಳ್ಳಿ ಅದೆಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಈಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಅದನ್ನು ಬೇಯೋಕೆ ಇಟ್ಬಿಡ್ತೀನಿ. ಅದು ಚೆನ್ನಾಗಿ ಬೆಂದು ಸಾಫ್ಟಾಗಿ ಅದು ಹಾಲೇನಿದೆ ಅದೆಲ್ಲ ಫುಲ್ ಡ್ರೈ ಆದಾಗ ಸ್ವಲ್ಪ ಇನ್ನೇನು ಡ್ರೈ ಆಗೋದಕ್ಕೆ ಮುಂಚೆ ಸ್ವಲ್ಪ ಸಕ್ಕರೆ, ಹೆಲ್ತಿಯಾಗಿ ಬೇಕು ಅಂದರೆ ಬೆಲ್ಲ ಕೂಡ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಅದು ಫುಲ್ ಬೆಲ್ಲ ಇನ್ನೇನು ಇಳಿಸ್ಕೊತೀವಿ ಅನ್ನೋ ಟೈಮಲ್ಲಿ ಸ್ವಲ್ಪ ಮಿಕ್ಸ್ ಬೆಲ್ಲದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ಸರಿ. ಇಲ್ಲ ಅಂದರೆ ನಾವು ಹಾಲು ಹಾಕಿರೋದ್ರಿಂದ ಒಡೆದೋಗುತ್ತದು, ಅದಕ್ಕೋಸ್ಕರ ಒಡ್ದೊಡ್ದಂಗೆ ಆಗಿಬಿಡುತ್ತೆ. ನಾನು ಇವಾಗ ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ ಆ ಕಡೆ. ಅದಕ್ಕೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಅಷ್ಟರಲ್ಲಿ ಮಿಕ್ಕಿದೆಲ್ಲ ಕೆಲಸ ಎಲ್ಲ ಮಿಕ್ಕಿದ್ದು ಬೇರೆ ಗ್ರೇವಿಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಇಡ್ತೀನಿ. ಈ ಕಡೆ ಚೆನ್ನಾಗಿ ಇನ್ನೇನು ಸ್ವಲ್ಪ ಡ್ರೈ ಆಗ್ತಿದೆ ಇದು ಫ್ರೆಂಡ್ಸ್. ಇದು ಏನಾದರೂ ಫಂಕ್ಷನ್ನು ಮದುವೆಲಿ ಹೊಸ್ಗೆ ಏನಾದರೂ ಇಟ್ಟಾಗ ಒಂಥರ ಏನಂತಾರೆ ಗೊತ್ತಿಲ್ಲ, ಸಕ್ಕರೆದು ಗೊಂಬೆ ಥರ ಬರುತ್ತಲ್ವ, ಅದು ಅಮ್ಮ ಮನೇಲಿ ಇಟ್ಟಿದ್ದರು. ತುಂಬ ದಿನದಿಂದ ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದರು. ವೇಸ್ಟ್, ನಾನೇನು ಯೂಸ್ ಮಾಡ್ಕೊತಿಲ್ಲ, ನೀನಾದರೂ ಯೂಸ್ ಮಾಡ್ಕೊ ಅಂತ ನನಗೆ ಕೊಟ್ಟರು. ಏನಕ್ಕೆ ಮನೇಲಿ ಇತ್ತಲ್ವ ವೇಸ್ಟ್ ಮಾಡೋದು ಬೇಡ ಅಂತ ಅದನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಬದಲಾಗಿ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಅದು ಕ್ಯಾರೆಟ್ ಸ್ವಲ್ಪ ಕಲರ್ ಆ ಥರ ಇದೆ, ರೆಡ್ ಕಲರ್, ರೆಡ್ ಕ್ಯಾರೆಟ್ ಆಗಿರೋದ್ರಿಂದ. ಇವಾಗ ನಾನು ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸಣ್ಣಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಹಚ್ಚಿದ್ದಾರೆ ಈರುಳ್ಳಿನ. ಇದು ಶಶಿ ಹಚ್ಚಿರೋದು, ಅದು ಎಗ್ ಆಮ್ಲೆಟ್ ಮಾಡೋಕ್ಕೆ ಅಂತ ಹೆಚ್ಚಿಟ್ಟಿದ್ರು. ಅದೇ ಸ್ವಲ್ಪ ಉಳಿದಿದ್ದು ಅಂದ್ಬಿಟ್ಟು ಅದನ್ನೇ ಹಾಕ್ಕೊಂಡಿದ್ದೀನಿ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಮಿಕ್ಸ್ ತರಕಾರಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕ್ಯಾರೆಟು, ಹುಳ್ಳಿಕಾಯಿ ಮತ್ತು ಬಟಾಣಿ, ಹೂಕೋಸು ಕೂಡ ಇತ್ತು ಸ್ವಲ್ಪ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಗೆಡ್ಡೆಕೋಸು ಮತ್ತು ಸೀಮೆ ಬದನೆಕಾಯಿ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಮಿಷ್ಟ, ನಿಮ್ಗೆ ಯಾವ ಇಷ್ಟ ತರಕಾರಿ ಅದನ್ನೆಲ್ಲ ಹಾಕೊಬೋದು. ಸೇಮ್ ಮಸಾಲ, ಗರಂ ಮಸಾಲ, ಧನಿಯಾ ಪೌಡರು, ಚಿಲ್ಲಿ ಪೌಡರು, ಒಂದು ಸ್ವಲ್ಪ ಅರಿಶಿನ, ರುಬ್ಕೊಂಡಿರೋ ಮಸಾಲೆ ಈಸಿಯಾಗಿ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಒಂದೇ ಥರ ತಿಂದು ತಿಂದು ಬೇಜಾರಾಗ್ಬಿಟ್ಟಿದ್ರೆ ಜಾಸ್ತಿ ಹೆವಿ ಮಸಾಲೆ ಬೇಡ, ಲೈಟಾಗಿ ಮಸಾಲೆ ಇರಬೇಕು, ತುಂಬ ಟೇಸ್ಟಿಯಾಗಿರಬೇಕು ರೆಸ್ಟೋರೆಂಟ್ ಸ್ಟೈಲಲ್ಲಿ ಅಂತ ಹೇಳಿದ್ರೆ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಮಗೆ ಎಷ್ಟು ಬೇಕು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ತೆಳ್ಳಗೆ ಮಾಡ್ಕೊತಿದ್ದೀನಿ. ಯಾಕಂದರೆ ಸ್ವಲ್ಪ ಗೀ ರೈಸ್ ಕೂಡ ಮಾಡ್ಕೊಳ್ಳೋದ್ರಿಂದ ಗೀ ರೈಸ್ಗೂ ಕೂಡ ಅದು ಕಾಂಬಿನೇಷನ್ ಆಗಬೇಕು. ಜಾಸ್ತಿ ಗಟ್ಟಿ ಆದರೆ ಗೀ ರೈಸ್ಗೆ ಕಲಿಸ್ಕೊಳ್ಳೋದಕ್ಕೆ ಕಷ್ಟ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಒಂದು 2 ವಿಷಿಲ್ ಬರ್ಸ್ಕೊಂಡ್ರೆ ರೆಡಿ ಆಗುತ್ತೆ. ಈ ಕಡೆ ಕ್ಯಾರೆಟ್ ಹಲ್ವ ಕೂಡ ಡ್ರೈ ಆಗ್ತಿದೆ. ಸ್ವಲ್ಪ ನಾನು ಬಾದಾಮಿ ಹಾಕ್ಕೊತಿದ್ದೀನಿ. ದ್ರಾಕ್ಷಿ ಹಾಕ್ಕೊಂಡ್ರೆ ಹಾಗೆ ಇದು ಫ್ರೈ ಆಗಿರೋ ದ್ರಾಕ್ಷಿ ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ನಮ್ಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಎಲ್ಲ ಸೈಡ್ಗೆ ಎತ್ತಿಡ್ತಾರೆ. ಅದಕ್ಕೋಸ್ಕರ ದ್ರಾಕ್ಷಿ ಹಾಕ್ಕೊಂಡಿಲ್ಲ ನಾನು, ಬರೀ ಬಾದಾಮಿ ಹಾಕ್ಕೊಂಡಿದ್ದೀನಿ. ಈಗ ಗೀ ರೈಸ್ ಅದು ಗ್ರೇವಿ ಕೂಡ ಆಗ್ತಿದೆ. ಈ ಕಡೆ ನಾನು ಆ ಕಡೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಒಂದು ಒಟ್ಟಿಗೆ ಸರಿ ಹೋಗುತ್ತೆ ಅಂತ ಎಲ್ಲ ರೆಸಿಪಿ ಆಯಿತು. ಇನ್ನೊಂದು ಇದು ಮತ್ತು ಚಪಾತಿ ಎಗ್ ರೋಸ್ಟ್ ಥರ ಮಾಡ್ಕೊಳ್ಳೋಣ ಅಂತ. ಇವಾಗ ನಾನು ಎಣ್ಣೆ ಸ್ವಲ್ಪ ಕ್ಯಾಶ್ಯೂ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಗೀ ರೈಸೆಲ್ಲ ಸ್ವಲ್ಪ ಜೀರಾ ರೈಸ್ ಥರ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಗೀ ತಿನ್ನೋದಿಲ್ಲ, ಗೀ ಹಾಕ್ತಲೇ ಗೀ ರೈಸ್ ಮಾಡೋದಕ್ಕಾಗಲ್ಲ, ಶಶಿ ತಿನ್ನದೇ ಇರೋದ್ರಿಂದ ನಾನಿಲ್ಲಿ ಸಿಂಪಲಾಗಿ ಮಾಡ್ಕೊತಿದ್ದೀನಿ. ಹೆವಿ ಮಸಾಲೆ ಏನೂ ಇಲ್ಲ, ಬರೀ ಜೀರಿಗೆ, ಗೋಡಂಬಿ, ಸ್ವಲ್ಪ ಅಕ್ಕಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಕೂಗಿಸ್ಕೊಂಡೆ ಅಷ್ಟೇ, ಸಿಂಪಲಾಗಿ ಆಯಿತು. ಇವಾಗ ನಾನು ಒಂದೇ ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಬರೀ ಮೊಟ್ಟೆ ತಿನ್ನೋದಿಲ್ಲ, ಬೇಯಿಸಿರೋದು ಅವನು ಫೋರ್ಸ್ ಮಾಡಬೇಕು, ಅವ್ನು ಇಷ್ಟಪಟ್ಟು ತಿನ್ನೋದಿಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ, ಉಪ್ಪು, ಚಿಲ್ಲಿ ಪೌಡರು ಇಷ್ಟನ್ನು ಹಾಕ್ಕೊಂಡು ನಾನು ಒಂದು ಎಗ್ ಬಾಯ್ಲ್ ಮಾಡ್ಕೊಂಡಿದ್ದೆ. ಕಟ್ ಮಾಡಿಬಿಟ್ಟು ಅದನ್ನು ಆ ಕಡೆ ಈ ಕಡೆ ರೋಸ್ಟ್ ಮಾಡ್ಕೊಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ಥರ ರಸಮ್ ಏನಾದರೂ ಇದ್ದಾಗ, ಏನಾರು ಸೈಡ್ಸ್ ಬೇಕು ಅಂದಾಗ ಕೂಡ ಮಾಡ್ಕೊಬೋದು, ಟೇಸ್ಟಿಯಾಗಿರುತ್ತೆ. ಬೇಕಾದ್ರೆ ನೀವು ಫಿಶ್ ಫ್ರೈ ಮಸಾಲ ಕೂಡ ಹಾಕ್ಕೊಂಡು ಮಾಡಿದ್ರೆ ಇನ್ನೂ ಸಕ್ಕತ್ತಾಗಿರುತ್ತೆ ಟೇಸ್ಟು. ಇವಾಗ ನಾನು ಚಪಾತಿ ಕೂಡ ಬೇಯಿಸ್ಕೊತಾ ಇದ್ದೀನಿ. ಮಾಮೂಲಿ ಚಪಾತಿ ಮಾಡೋದಕ್ಕಿಂತ ಈ ಥರ ಪಾಲಕ್ ಚಪಾತಿ, ಬೀಟ್ರೂಟ್ ಚಪಾತಿ ಎಲ್ಲ ಮಾಡೋದ್ರಿಂದ ಮಕ್ಕಳಿಗೆ ನಾವು ಸೊಪ್ಪು ತರಕಾರಿ ಎಲ್ಲ ತಿನ್ನಿಸ್ದಂಗೆ ಆಗುತ್ತೆ, ಹೆಲ್ತಿಯಾಗಿರುತ್ತೆ, ತುಂಬ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ ಚಪಾತಿ ಎಲ್ಲ. ಕ್ಯಾರೆಟೆಲ್ಲ ರುಬ್ಬಾಕೊಳ್ಳೋದು, ಕ್ಯಾರೆಟ್ ಪ್ಯೂರಿ ಹಾಕ್ಕೊಳ್ಳೋದು, ಬೀಟ್ರೂಟ್ ಪ್ಯೂರಿ, ಈ ಥರ ಪಾಲಕು ಅದೆಲ್ಲ, ಮತ್ತು ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಹಚ್ಬಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡು ಚಪಾತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಮ್ಮದು ನೈಟ್ ಡಿನ್ನರ್ ಇದಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸ್ವಲ್ಪನಾದ್ರು ಇಷ್ಟ ಆದರೆ ನನ್ನ ಬ್ಲಾಗ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you for watching. Bye friends.